ಅದನ್ನು ಅವರು ಮನವಿ ಕೊಟ್ಟಿದ್ದಾರೆ ಕನ್ನಡ ಸಂಸ್ಕೃತಿ ಇಲಾಖೆ ಪರಿಶೀಲನೆ ಮಾಡ್ತಾ ಇದ್ದರು ಮೂರನೇ ತಾರೀಕು ಸಿ ಎಂ ಬರ್ತು ನಾಳೆ ನಾಡಿದ್ದು ಅವತ್ತು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ಅವ್ರ ಗಮನಕ್ಕೆ ತಂದಿದ್ದೀನಿ ಮೂರನೇ ತಾರೀಕು ಮಾಡೋಣ ಅಂತ ಹೇಳಿದ್ರು ಸಮಯ ಇರಲಿಲ್ಲ ನಮ್ಮ ಕನ್ನಡ ಹೋರಾಟಗಾರರು ನನಗೆ ಅನೇಕ ಬಾರಿ ತಿಳಿಸಿದರು ಸೊ ಅದಕ್ಕೆ ನಾವೇ ಮಾಡ್ಬಿಡೋ ಬದಲು ಮುಖ್ಯಮಂತ್ರಿಗಳಿಗೆ ಆಗಬೇಕು ಅಂದರೆ ನನ್ನ ಎಲ್ಲ ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ ಹೇಳಿ ನಾಡೇ ನಾಡಿದ್ದು ಮುಖ್ಯಮಂತ್ರಿಗಳು ಬರ್ತಾರೆ ಅವ್ರ ಕೈಲಿಂದನೇ ಅದನ್ನು ಉದ್ಘಾಟನೆ ಅನಾವರಣ ಮಾಡ್ತೀವಿ ಏನು ಚರ್ಚೆ ಅಥವಾ ಕ್ರಾಂತಿ ಅಂತ ಏನೂ ಇಲ್ಲ ಏನಾಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಸದ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಅವರಿದ್ದಾರೆ ಅವರು ಇದ್ದಾರೆ ಅವರು ಮುಂದುವರೆದಿದ್ದಾರೆ ಏನಾಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಿದೆ ಮೊದಲೇ ಸಿದ್ಧರಾಮಯ್ಯವರು ಎರಡೂವರೆ ವರ್ಷ ಆಗಿದೆ ಆದರೆ ಐದು ವರ್ಷ ಇರಬೇಕು ಅಂತಂದರೆ ಐಕಮಾಂಡ್ ತೀರ್ಮಾನ ಮಾಡಬೇಕು ಅಂತ ಹೈಕಮಾಂಡ್ ಏನಾಗಬೇಕು ಅನ್ನೋದು ತೀರ್ಮಾನ ಮಾಡ್ತೀವಿ ಎಲ್ಲ ವಿಷಯಗಳು ಹೈಕಮಾಂಡ್ ಅಂಗಡಲ್ಲಿದೆ ಆದರೆ ಹೊರ್ತು ಬಿಡಿಸು ಕ್ರಾಂತಿ ಭ್ರಾಂತಿ ಏನೂ ಇಲ್ಲ ಅದು ಆಸೆ ವ್ಯಕ್ತ ಮಾಡೋದು ಆಸೆ ಇಟ್ಕೊಳ್ಳೋದು ತಪ್ಪೇನಿಲ್ಲ ಅಂತಿಮವಾಗಿ ಏನಾಗಬೇಕು ಯಾರ್ಗೆ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಸಚಿವ ಸಂಪುಟ ಸೇರೋದೇ ವಿಷಯಗಳ ಮಣ್ಣೆ ಆದಾಗ ಚರ್ಚೆ ಮಾಡೋಕ್ಕೆ ಆ ಚರ್ಚೆ ಆರೋಗ್ಯಕರವಾಯ್ತು ಮತ್ತು ವಿಷಯಕ್ಕೆ ಪೂರಕವಾಗಿತ್ತು ಅದು ಪರಿಹಾರ ಆಯಿತು ಅಷ್ಟು ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಕೋರ್ತೇನೆ ಕನ್ನಡ ನಾಡು ಸಾಹಿತ್ಯ ಕಲೆ ಸಂಗೀತ ನೆಲ ಮತ್ತು ಜಲ ಜಲ ಮತ್ತು ನಮ್ಮ ಸಂಸ್ಕೃತಿಯ ಪರಂಪರೆಯ ಬೀಡು ನಾವೆಲ್ಲರೂ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದಮೇಲೆ ಎಪ್ಪತ್ತನೇ ವರ್ಷ ತುಂಬ್ತಾಯಿದೆ ಹಿಂದೆ ಮಡ್ರಾಸ್ ಪ್ರಾ ಪ್ರಾವಿನ್ಸ್ ಬ್ರಿಟಿಷರ ಆಡಳಿತದಲ್ಲಿ ಮುಂಬೈ ಪ್ರಾವಿನ್ಸ್ ಮತ್ತು ನಿಜಾಮರ ಆಡಳಿತ ಹೈದರಾಬಾದು ಮತ್ತು ಕೊಡಗಿನಲ್ಲಿ ರಾಜರ ಆಡಳಿತ ಮೈಸೂರಿನಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಬಂದ ಮೇಲೆ ಫಜಲ್ ಕಮಿಟಿಯನ್ನು ರಚನೆ ಮಾಡಿ ಅದರ ಆಧಾರದಲ್ಲಿ ಈ ಭಾಷೆ ಭಾಷೆಯ ಯಾವ ಭಾಷೆಯಲ್ಲಿ ಜನ ಇದ್ದಾರೆ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಭಾಷ ಪ್ರಾಂತ್ಯಗಳನ್ನು ಭಾಷೆಯ ಆಧಾರದ ಮೇಲೆ ರಚನೆ ಮಾಡಿದ್ದಾರೆ ಈ ಪ್ರಾಂತ್ಯಗಳ ರಚನೆ ಆದಮೇಲೆ ಗಣತಂತ್ರದ ವ್ಯವಸ್ಥೆ ಅಂದರೆ ನಮ್ಮ ರಾಷ್ಟ್ರದ ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವಾಗ ಈ ಒಂದು ಭಾಷಾವಾರ ಪ್ರಾಂತಗಳು ಅಥವಾ ರಾಜ್ಯದ ವಿಂಗಡಿಯನ್ನು ಅವೆಲ್ಲವೂ ಸ್ವತಂತ್ರವಾಗಿ ಗಟ್ಟಿಯಾಗಿ ಬಿಡದು ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡೋದ್ರ ಜೊತೆಗೆ ನಾವು ಆ ಪ್ರಾಂತ್ಯಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ದುಡಿಲಿಕ್ಕೆ ಅನೇಕ ಮಹನೀಯರು ಕೊಡುಗೆ ಕೊಟ್ಟಿದ್ದಾರೆ ಆಲೂರು ವೆಂಕಟರಾಯರು ಹೋರಾಟ ಮಾಡಿದರು ರಾಷ್ಟ್ರಕವಿಗಳು ಕುವೆಂಪು ಅವರು ಬೇಂದ್ರೆ ಕಾರಂತರು ಗೋಕಾಕ್ ಅವರು ಅನೇಕ ಜನ ಮಹನೀಯರು ಈ ಒಂದು ಬೆಳವಣಿಗೆಗೆ ಕಾರಣೀಭೀತರ ಆಗಿದ್ದಾರೆ ಭಾಷೆಯ ಮತ್ತು ಬೆಳವಣಿಗೆಗೆ ಅದರ ಜೊತೆಗೆ ನಮ್ಮ ಸಂಸ್ಕೃತಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಮ್ಮ ಸಾಹಿತ್ಯ ಎಂಟು ಜ್ಞಾನಪೀಠಗಳ ಪ್ರಶಸ್ತಿಯನ್ನು ಪಡೆದಿದೆ ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಇಷ್ಟು ಒಂದು ಪ್ರಶಸ್ತಿ ಬಂದಿರಲಿಲ್ಲ ಅವನ್ನು ಗಳಿಸಿದ್ದೇವೆ ನಾಲ್ನೂರ ಐವತ್ತು ಪುಸ್ತಕ ಆಗಲೇ ಕನ್ನಡದ ಆಲ್ಮಡಿ ಶಾಸನ ಇತ್ತು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಕವಿರಾಜ್ಯ ಮಾರ್ಗದ ಮಹಾಕಾವ್ಯ ನಮಗೆ ಆವಾಗಲೇ ಸಿಕ್ಕಿತ್ತು ಕವಿರಾಜ್ಯ ಮಾರ್ಗದ ಮುಖ್ಯ ಅಂದರೆ ಎಷ್ಟೊಂದು ಶ್ರೀಮಂತವಾಗಿದೆ ಕನ್ನಡ ಭಾಷೆ ಮೈಸೂರು ಮಹಾರಾಜರ ಕೊಡುಗೆ ಸಂಗೀತ ಸಾಹಿತ್ಯ ಕಲೆ ಮತ್ತು ಭಾಷೆಯ ಅಭಿವೃದ್ಧಿಗೆ ಅನನ್ಯ ಅದು ಸೊ ಇಂಥ ಒಂದು ಶ್ರೇಷ್ಠದ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ನಡೀತಾ ನೂರು ವರ್ಷಗಳ ಹಿಂದೆ ನಾರಾಯಣಪ್ಪ ಅವರು ಉದಯವಾಗಲೀ ನಮ್ಮ ಚೆಲುವ ಕನ್ನಡ ನಾಡು ಅಂತ ಆಡಿ ಎಲ್ಲರನ್ನು ಚಕಿತಗೊಳಿಸಿದರು ಅದೇ ರೀತಿ ಕುವೆಂಪುರವರು ಜೈ ಭಾರತ ಜನನಿಯ ತನುಜಾತೆ ನಾವು ಭಾರತ ಕರ್ನಾಟಕ ಭಾರತದ ಮಾತೆಯ ಹಿರಿಯ ಮಗಳು ಅಂತ ಹೇಳಿ ನಮ್ಮ ಒಂದು ಪ್ರತಿಷ್ಠೆಯನ್ನು ಐಕ್ಯತೆಯನ್ನು ನಮ್ಮ ಸಮಗ್ರತೆಯನ್ನು ಎತ್ತಿ ಹೇಳೋದ್ರ ಮುಖಾಂತರ ರಾಷ್ಟ್ರದ ಐಕ್ಯತೆಗೆ ನಾವು ಏನು ರಾಜ್ಯವಾಗಿ ನಮ್ಮ ನಿಲುವಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ ಹೀಗೆ ಅನೇಕ ಜನರ ಪರಿಶ್ರಮ ತ್ಯಾಗ ಇಲ್ಲದೆ ಇಲ್ಲಿ ಅನೇಕ ದೊಡ್ಡ ಸಾಹಿತಿಗಳು ಆದಿಕವಿ ಪಂಪನಿಂದ ಹಿಡಿದು ಜನ್ನ ರನ್ನ ಲಕ್ಷ್ಮೀಶ ಹೀಗೆ ಅನೇಕ ಸಾಹಿತಿಗಳು ತಮ್ಮದೇ ಆದಂಥ ಕೊಡಿದ್ವು ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ರಂಗದಲ್ಲಿ ಕನ್ನಡ ನಾ ಭಾಷೆಯ ಬೆಳವಣಿಗೆ ನಾಡಿನ ಸಂಸ್ಕೃತಿಯ ಪ್ರ ಅದರ ಪ್ರದರ್ಶನಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಅವರು ನೀಡಿದ್ದಾರೆ ಹೀಗೆ ಕನ್ನಡ ಭಾಷೆ ಬೆಳೆದು ಇಲ್ಲಿಯ ನೆಲ ಜಲ ಮತ್ತು ಸಾಂಸ್ಕೃತಿಕ ಬದುಕು ಎಷ್ಟೊಂದು ಶ್ರೀಮಂತ ಅಂತೇಳಿ ನಮ್ಮ ಸ್ನೇಹಪೂರ್ವವಾದ ಬದುಕು ಔದಾರ್ಯ ಆತಿಥಿ ಸತ್ಕಾರ ಇವೆಲ್ಲವನ್ನು ಇವತ್ತು ಪರಿಗಣಿಸಿ ಕರ್ನಾಟಕ ರಾಜ್ಯ ಒಂದು ಪ್ರಮುಖವಾದಂಥ ರಾಜ್ಯವಾಗಿ ಮುಂಚೂಣಿಯಲ್ಲಿದೆ ಸುಸಂಸ್ಕೃತವಾದಂಥ ಮತ್ತು ಅಭಿವೃದ್ಧಿಪರವಾದಂಥ ಆ ಒಂದು ರಾಜ್ಯ ಅನ್ನೋದನ್ನು ಉಡಿಸ್ಕೊಂಡಿದ್ದೇವೆ ಅದನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಪರಿಶ್ರಮದಿಂದ ನಮ್ಮ ಹಿರಿಯರ ಕೊಡುಗೆಯನ್ನು ನೆನೆಸ್ಕೊಳ್ಳೋಣ ಅಂತ ಹೇಳ್ತಾ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕರ್ನಾಟಕ ಅಂತ ನಾಮಕರಣ ಆದಾಗ ದಿವಂಗತ ದೇವರಾಜ್ ಅವರು ಮುಖ್ಯಮಂತ್ರಿ ಆಗಿದ್ದರು ಅವರ ಕೊಡುಗೆಯೂ ಕೂಡ ಅಪಾರವಾಗಿದೆ ಹೀಗಾಗಿ ಎಪ್ಪತ್ತನೇ ವರ್ಷನ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಸಮಸ್ತ ಕನ್ನಡಿಗರಿಗೆ ನಾನು ಸಮರ್ಪಿಸಲಿಕ್ಕೆ ಬಯಸ್ತೇನೆ